ಪ್ರತಿಭಟನೆಯ ಕಿಚ್ಚಿಗೆ ಮತ್ತೆ ಧಗಧಗಿಸ್ತಾ ಇದೆ ಮಣಿಪುರ. ಮೈತೇಯಿ ಸಮುದಾಯದ ನಾಯಕ ಅರೆಸ್ಟ್ ಆದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯ ಕಿಚ್ಚು ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಮಣಿಪುರ ಮತ್ತೆ ಧಗಧಗಿಸ್ತಾ ಇರುವಂಥದ್ದು. ಮೈತೇಯಿ ಸಮುದಾಯದ ನಾಯಕರನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸ್ ಠಾಣೆಯ ಮೇಲೆ ಉದ್ರಿಕ್ತರಿಂದ ಕಲ್ಲು ತೂರಾಟವನ್ನ ಕೂಡ ನಡೆಸಲಾಗ್ತಾ ಇದೆ. ಮಧ್ಯರಾತ್ರಿ ಮತ್ತೊಮ್ಮೆ ಮಣಿಪುರ ರಾಜ್ಯ ಧಗಧಗಿಸಿದೆ. ಇಂಫಾಲ್ ಕಣಿವೆಯಲ್ಲಿ ಮತ್ತೆ ಹಿಂಸಾತ್ಮಕ ಪ್ರತಿಭಟನೆಗಳು ನಡೀತಾ ಇರುವಂಥದ್ದು. ಮಣಿಪುರದ ಐದು ಜಿಲ್ಲೆಗಳಲ್ಲಿ ಐದು ದಿನ ಇಂಟರ್ನೆಟ್ ಬಂದ್ ಮಾಡಲಾಗಿದೆ. ಪಶ್ಚಿಮ ಹಾಗೂ ಪೂರ್ವ ಇಂಫಾಲ್ ಹಾಗೆ ಕಾಕ್ಚಿಂಗ್ ಮತ್ತು ಬಿಷ್ಣುಪುರ, ಟೌಬಲ್ ಜಿಲ್ಲೆಗಳಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿ ಆದೇಶವನ್ನ ಕೂಡ ನೀಡಲಾಗಿರುವಂಥದ್ದು. ಮಣಿಪುರ ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ, ವರ್ಷಕ್ಕೊಮ್ಮೆ ಅಲ್ಲಿ ಈ ರೀತಿ ಪ್ರತಿಭಟನೆಗಳು, ಈ ರೀತಿ ಉದ್ರಿಕ್ತ ಪರಿಸ್ಥಿತಿಗಳು ಪರಿಸ್ಥಿತಿಗಳು ಉಂಟಾಗದೇ ಇದ್ರೆ ಅದನ್ನ ಮಣಿಪುರ ಅಂತ ಕರೆಯೋಕ್ ಸಾಧ್ಯನೇ ಇಲ್ವಾ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಆದ್ರೂ ಕೂಡ ಕೇಂದ್ರ ಸರ್ಕಾರ ಈ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕು. ಆದ್ರೆ ಯಾಕೆ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ? ಮಣಿಪುರಕ್ಕೆ ಪ್ರಧಾನಮಂತ್ರಿಯವರು ಯಾಕೆ ಭೇಟಿಯನ್ನ ನೀಡ್ತಾ ಇಲ್ಲ? ಅಲ್ಲಿನ ಪರಿಸ್ಥಿತಿಯನ್ನ ಯಾಕೆ ಪರಿಸ್ಥಿತಿಯನ್ನ ಯಾಕೆ ಕಂಟ್ರೋಲಿಗೆ ತರ್ತಾ ಇಲ್ಲ? ಎರಡು ಸಮುದಾಯಗಳ ನಡುವೆ ಆಗ್ತಾ ಇರುವಂತಹ ಒಂದು ಉದ್ವಿಗ್ನ ಪರಿಸ್ಥಿತಿ, ಪೊಲೀಸ್ ಠಾಣೆ ಮೇಲೆ ಕಲ್ಲನ್ನ ತೂರ್ತಾರೆ, ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡ್ತಾರೆ ಅಂದ್ರೆ ಅಲ್ಲಿನ ಪರಿಸ್ಥಿತಿ ಹೇಗಿರ್ಬೋದು? ಅಲ್ಲಿಗೆ ಅಲ್ಲಿನ ಆ ಎರಡು ಸಮುದಾಯದ ನಡುವೆ ಆಗ್ತಿರುವಂತಹ ಜಗಳ, ಒಳಜಗಳ, ಆಂತರಿಕ ಮನಸ್ತಾಪಗಳು ಏನಿರಬಹುದು, ಅದರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕು. ಆ ಎರಡೂ ಸಮುದಾಯಗಳನ್ನ ಕೂರಿಸಿ ಮಾತಾಡಿಸ್ಬೇಕು ಎನ್ನುವಂತಹ ಕನಿಷ್ಠ ಸೌಜನ್ಯವೂ, ಕನಿಷ್ಠ ಮಾನವೀಯತೆಯೂ, ಕನಿಷ್ಠ ಪಕ್ಷ ರಾಜಕೀಯವಾಗಾದ್ರೂ ಬಂದು ಹೋಗ್ಬೋದಲ್ವಾ?